ಅಂದರೆ ಅವು ಏನು ಮಾಡ್ತಾವಂದರೆ ಈ ಎಂಟೆಗೋದ ಇರ್ತಾವಲ್ಲ, ಕಾಮನ್ ಲಿಜಾರ್ಡ್ ಅಂತ ಕರಿತೀವಿ, ಅದನ್ನ ಅಟ್ಟಿಸ್ಕೊಂಬರ್ತವೆ.
ಹಾಂ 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 ಹಾಂ
ಆ ವೇಗಕ್ಕೆ ಬಂದು ಇಂಥದಕ್ಕೆ ಹೋಗಿ ಹಾಕೊಂಡ್ಬಿಡ್ತವೆ.
ಹಾಂ
ಮತ್ತಿದು ಬಿಡ್ಸೋಕ್ಕಾಗಲ್ಲ.
ಹಾಂ ಹಾಂ
ಇದೇನಾಗ್ತದೆ, ಒದ್ದಾಡಿ ಒದ್ದಾಡಿ ಮೈ ಚರ್ಮನೆಲ್ಲ ಕಿತ್ಕೊಂಡ್ಬಿಡ್ತದೆ. ಕಿತ್ಕೊಂಡು ಹಂಗೆ ಅತಿ ಬಿಸಿಲಾಯ್ತು ಅಂದರೆ ಸತ್ತೇ ಹೋಗ್ಬಿಡ್ತದೆ ಇದು.
ಹ್ಞೂ ನುಲ್ಕೊಂಡಿದ್ದಕ್ಕಾಗಲ್ಲ, ಎತ್ತಾಗ ಹೋಗಕ್ಕಾಗಿಲ್ಲ.
ಹೋಗೋಕ್ಕಾಗಿಲ್ಲ ಅಂದ್ರೆ ಕೈಲಿ ಹೋಗೋದು ಇಲ್ಲ.
ಹಾಂ ಹಾಂ
ಎಲ್ಲಿ ಈ ಥರ ನುಲ್ಕೊಂಡ್ರೆ ಸತ್ತೇ ಹೋಗ್ಬಿಡ್ತದೆ ಅದು. ಸುಮಾರು ಕಡೆ ನೋಡ್ದೇನೆ ಜಮೀನವರು ಸತ್ತೋಗ್ಬಿಟ್ಟಿರ್ತವೆ.
ಹಾಂ ಅದು ಬುಡ್ಸ್ಕೊಳಕ್ಕಾಗಿಲ್ಲ ಹಾಗಾರ.
ಬಿಡ್ಸೋಕ್ಕಾಗೋದೇ ಇಲ್ಲ, ಚಾನ್ಸೇ ಇಲ್ಲ.
ಹಾಂ
ಎಲ್ಲಿ ಅದಕ್ಕೇನು ಕೈ ಕಾಲು ಆಯ್ತಾ ಹೋಗ್ಲಿ ಬಿಡಿಸ್ಕೊಳಕ್ಕೆ.
ಇಲ್ಲ, ಹಿಂದಕ್ಕೂ ಬರೋದು ಮುಂದಕ್ಕೂ ಉಳ್ಳಾಡೋದು.
ಏಯ್ ಸುಮ್ಮನೆ ಸುಮ್ಮನೆ ಆಯಿತು. ಎಷ್ಟೊತ್ತಿಂದ ಐತೆ ಅದು?
ಹಾಂ ಹಾಂ
ಅಲ್ಲೇ ಮಡಗಿರೋದ ಬೆಲೆನಾ? ಅದೆಲ್ಲೂ ಹಾಕಿರಲಿಲ್ಲ.
ಎಲ್ಲೋ ಹಾಕಿ ಇಲ್ಲಿ ಕಟ್ಟಿತ್ತು ಬಾಕಲು ಕಟ್ಟಿ.
ಕಟ್ಟಿತಾ? ಇವಾಗ ಬಿಚ್ಚಿರೋದ ಇದು?
ಹಾಂ ಏ ಅದು ಎಲ್ಲಿ ಆಗಲೇ ಬಿಚ್ಚಿಟ್ಟಿತ್ತು ಕ್ಯಾರ ಹೋಯ್ದು.
ಇವಾಗ ಬಿಚ್ಚಿರೋದಾ? ಹಾಂ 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 ಕೇರೆ ಗೊತ್ತಾಯ್ತು ಗೊತ್ತಾಯ್ತು. ಅಂದರೆ ನೆನ್ನೆ ಎಲ್ಲ ಹಿಂಗೆ ಬಿದ್ದಿತ್ತು ಇದು, ಇವಾಗ ಮಾತ್ರ ಸಿಗಾಕೊಂಡಿರೋದು ಇದು.
ಏ ನಿನ್ನೆ
ನೆನ್ನೆ ಎಲ್ಲ ಬರೀ ಬೆಲೆ ಇತ್ತು ಅಷ್ಟೇ, ಇವಾಗ ಸಿಗಾಕೊಂಡಿರೋದು.
ಹಾಂ
ಅಂದರೆ ಅವು ಏನು ಮಾಡ್ತಾವಂದರೆ ಈ ಎಂಟೆಗೋದ ಇರ್ತಾವಲ್ಲ, ಕಾಮನ್ ಲಿಜಾರ್ಡ್ ಅಂತ ಕರಿತೀವಿ, ಅದನ್ನ ಅಟ್ಟಿಸ್ಕೊಂಬರ್ತವೆ.
ಹಾಂ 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 ಹಾಂ
ಆ ವೇಗಕ್ಕೆ ಬಂದು ಇಂಥದಕ್ಕೆ ಹೋಗಿ ಹಾಕೊಂಡ್ಬಿಡ್ತವೆ.
ಹಾಂ
ಮತ್ತಿದು ಬಿಡ್ಸೋಕ್ಕಾಗಲ್ಲ.
ಹಾಂ ಹಾಂ
ಇದೇನಾಗ್ತದೆ, ಒದ್ದಾಡಿ ಒದ್ದಾಡಿ ಮೈ ಚರ್ಮನೆಲ್ಲ ಕಿತ್ಕೊಂಡ್ಬಿಡ್ತದೆ. ಕಿತ್ಕೊಂಡು ಹಂಗೆ ಅತಿ ಬಿಸಿಲಾಯ್ತು ಅಂದರೆ ಸತ್ತೇ ಹೋಗ್ಬಿಡ್ತದೆ ಇದು.
ಓಹೋ ಗಣಂದರಾವ್.
ಹ್ಞೂ ಅಲ್ಲ, ಇನ್ನೂ ಬೆಳೀತದೆ ಇದು, ಇನ್ನೂ ಬೆಳೀತದೆ.
ಹಾಂ ಇನ್ನೂ ಬೆಳೆದು ಹಾಂ ಹಾಂ ಗೊತ್ತೈಸಲ್ಲ ಹಿಂದಕ್ಕೆ.
ಹ್ಞೂ ಇದನ್ನು ಹಂದಿ ಗಿಂದಿ ಬರೋ ಕಾಡಂದಿಗಳು ಬರಬಾರ್ದು ಅಂತ ಹಾಕ್ತಾನೆ. ಈ ಯಾವುಗಳು ಹೋಗಿ ಸಿಗಾಕೊಂಡು ಸಿಗಾಕೊಂಡು ಸಾಯ್ತವೆ.
ಹಾಂ
ಹಾಕ್ಲೇಬಾರ್ದು ಇದನ್ನೆಲ್ಲ. ಅದು ಇವಾಗ ಸಿಗಾಕೊಂಡ್ರೆ ಏನಾಗಿಲ್ಲ ಸರ್ ಅದು ಸದ್ಯಕ್ಕೆ ಅವಾಗ.
ಒಬ್ಬನೇ ಯಾರು ಮಾಡ್ಲಕ್ಕ ಕಣಲ್ಲ ಕಂಚ್ಕನಲ್ಲಿ ಕಂಚ್ಕೊಂಡು ನಿಂತ್ಕೊತದೆ ಇಲ್ಲ. ಅದಿಲ್ಲ ಏನಿಲ್ಲ.
ಹಲೋ, ಏನ?
ಹಾಂ
ಹಾಂ, ಬರ್ತೀನಿ.
ನೀವು ಸಣ್ಣ ಧೈರ್ಯ ಕೊಟ್ಬಿಟ್ಟಿರ ಬಂದಾಕ್ಬಿಡ ನಾನು.
ಸರಿಂದ ಮಾಡಿ ಹಿಂಗೆ ಟಚ್ ಮಾಡ್ತೀರ ಅವಾಗ
ನೀನು ಕಾಣ್ಬೇಕಾ?
ಬಾತ.
ಹಾಂ ಬಸವಣ್ಣ ನೋಡು ಇಲ್ಲಿ.
ಮಾತ್ರ ಅಷ್ಟು ತುರ್ಕೆಲ್ಲ ಹೋಯ್ತು ಮಾತ್ರ.
ನೋಡು ಇಲ್ಲಿ ಧೈರ್ಯ ನೋಡು ಬಾ.
ಅದನ್ನೇ ಹೇಳಿದ್ರು ನಾನು ನಾವು ಇದನ್ನ ನೋಡಿ ಸಾಕಾಗೋದು ತಪ್ಪು.
ಬಾಯಿಲು ಕಟ್ಕೊಂಡು ಹೇ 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 ಹೇ
ಹ್ಞೂ ನುಲ್ಕೊಂಡಿದ್ದಕ್ಕಾಗಲ್ಲ, ಎತ್ತಗ ಹೋಗಕ್ಕಾಗಿಲ್ಲ.
ಹೋಗೋಕ್ಕಾಗಿಲ್ಲ ಅದ್ರ ಕೈಲಿ, ಹೋಗೋದು ಇಲ್ಲ.
ಹಾಂ ಹಾಂ
ಎಲ್ಲಿ ಈ ಥರ ನುಲ್ಕೊಂಡ್ರೆ ಸತ್ತೇ ಹೋಗ್ಬಿಡ್ತದೆ ಅದು. ಸುಮಾರು ಕಡೆ ನೋಡ್ದೇನೆ ಜಮೀನವರು ಸತ್ತೋಗ್ಬಿಟ್ಟಿರ್ತವೆ.
ಹಾಂ ಅದು ಬುಡ್ಸ್ಕೊಳಕ್ಕೆ ಆಗಿಲ್ಲ ಹಾಗಾರ.
ಬಿಡ್ಸೋಕ್ಕಾಗೋದೇ ಇಲ್ಲ, ಚಾನ್ಸೇ ಇಲ್ಲ.
ಹಾಂ
ಎಲ್ಲಿ ಅದಕ್ಕೇನು ಕೈ ಕಾಲು ಆಯ್ತಾ ಹೋಗ್ಲಿ ಬಿಡಿಸ್ಕೊಳಕ್ಕೆ.
ಇಲ್ಲ, ಹಿಂದಕ್ಕೂ ಬರೋದು ಮುಂದಕ್ಕೂ ಉಳ್ಳಾಡೋದು.
ಏಯ್ ಸುಮ್ಮನೆ ಸುಮ್ಮನೆ ಆಯಿತು. ಕತ್ರಿ ಗಿತ್ರಿ ಇಟ್ಟಿಲ್ವ ಇಲ್ಲಿ?
ಏ ಕತ್ರಿಗೆ ಇಟ್ಟಿದ್ದೆ ಸೋಮಣ. ಸೋಮಣ ಬಾಯ್ಲಿ ನೀ ಯಾಕೆ ಕತ್ತಗೋಡಿಯೇ? ನಾನು ಇದು ಕೊಡು ಬಾಯ್ಲಿ. ಕತ್ರಿ ಗಿತ್ರಿ ಇದ್ದ ಬಿಳಡ್ ಗಿಡ ಏನೂ ಇಲ್ವಾ?
ಬ್ಲೇಡ್ ಏನು ಬೇಡ, ಕತ್ರಿ ಇರಿಸ್ಕೊಳ್ಳಿ. ಬ್ಲೇಡ್ ನಾನು ಚಾಕೆ ಐತೆ ನನ್ನ ಹತ್ರ.
ದಾರ ಕಟ್ ಮಾಡಕ್ಕೆ.
ಹಾಂ ಹೌದು, ಬಾ ಇನ್ನು ಹತ್ರ ಬಾ, ಇಲ್ಲಿ ಬಾ, ಇಲ್ಲಿ ನೋಡಿ. ಏಯ್ ಸುಮ್ಮನೆ.
ಎಲ್ಲಿಯಾಗಾರ ಯಾನ ಎಲೆ ಗಿಲೆ ಯಾನ ಒತ್ತಿಕೊಂಬಂದ್ಬಿಟ್ಟು
ಅಲ್ಲ, ಅಟ್ಟಿಸ್ಕೊಬಂದು ಸಿಗಾಕೊಂಡ್ರೆ ಇದು.
ಬಂದರೆ ಸಿಕ್ಕಂಡು.
ಇಲಿ ಇರ್ಬೋದು, ಇಲ್ಲ ಕಪ್ಪೆ ಇರ್ಬೋದು, ಇಲ್ಲ ಅಳಿಲ್ಗಳಿರ್ಬೋದು, ಇಲ್ಲ ಅಂಟೆಗೊದ್ದ ಅವುಗಳನ್ನೂ ಅಟ್ಟಿಸ್ಕೊಬಂದು ಸಿಗಾಕೊಂಡ್ಬಿಡ್ತವು.
ಹಾಂ ಹಾಂ ಹಾಂ
ಬೇಕು ಅಂತೇನು ಸಿಗಾಕೊಳ್ಳಲ್ಲ ಇವು. ಇಲ್ಲ ಬಚ್ಚಿಟ್ಕೊಳಕ್ಕೆ ಬಂದು ಏನಾದರೂ ಜನ ನೋಡಿ ಅದಕ್ಕೂ ಸಿಗಾಕೊಂಡಿರ್ಬೋದು, ಹೇಳೋಕ್ಕಾಗಲ್ಲ.
ಹ್ಞೂ ರೇಡಿಗೋ ಕಾಯ್ತಿನ್ಲಿಲ್ಲ ನುಲ್ಕೊಂಬಿಟ್ಟದಕ್ಕಪ್ಪ. ಸಟ್ಟ ಸವಳಿದ್ರೆ ಎಲ್ಲಿ ಇರೋದು ಅದು. ಬಾಸಮಪ್ಪ ಇಲ್ಲಿ ತಗೋದ ನೋಡು ಬಸ್ ಕಣ್ಣಾರ. ಹ್ಞೂ ಬಾಲ ಯಾವ ಥರ ನುಲ್ಕೊಂಬಿಟ್ಟದಪ್ಪ.
ಅಯ್ಯೋ, ನಾನು ಕಾಲಿಗೆ ಯಾಕಪ್ಪ ನೋಡ್ಕೊತಾ ಇದೀಯ?
ಹ್ಞೂ,
ಅದಕ್ಕೆ ಬಿಡಿಸ್ತಾರೇನೋ ಅದು ಗೊತ್ತಿಲ್ಲ, ಅದಕ್ಕೆ ಗೊತ್ತಿಲ್ಲ, ಭಯ ಅದಕ್ಕೆ.
ಅದಕ್ಕೆ ಗೊತ್ತಿಲ್ಲ, ನುಲ್ಕತ್ತಲ್ಲ, ಅದಕ್ಕೆ ಭಯ.
ಅಯ್ಯೋ ನನ್ನೇನೋ ಮಾಡ್ತಾ ಇದ್ದಾರೆ ಅಂತ.
ಹಾಂ,
ಕಾಲು ಕಾಲು
ಬಿಟ್ಬಿಡಪ್ಪ ಕಾಲ, ಕಾಲ ಬಿಟ್ಬಿಡಪ್ಪನೇ, ಬಿಡಪ್ಪ ಕಾಲ. ನೋಡಿ ಹೆಂಗೆ ನುಲ್ಕತ್ತಲ್ಲ.
ಬಿಡ ಬಿಡ, ಐದು ನಿಮಿಷ ಬಂದ್ಬಿಟ್ಟೆ. ಬಾ ಬಾ ಬಾ.
ಬಂದ್ಬಿಟ್ಟ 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 ಬಂದ್ಬಿಡ್ತು. ಏಯ್ ಬಾಸ ಮಾಡಿದೆ.
ಅದಕ್ಕೆ ಅಷ್ಟೊಂದು ಏನು ಡ್ಯಾಮೇಜ್ ಆಗಿಲ್ಲ.
ಏ
ಈಗ ಸ್ವಲ್ಪ ಹೊತ್ತಲ್ಲಿ ಸಿಗಾಕೊಂಡಿದೆ ಅನ್ಸುತ್ತೆ, ಅದಕ್ಕೆ ಏನು ತೊಂದರೆ ಆಗಿಲ್ಲ ಅವಾಗ.
ಹಾಂ, ಏನು ತೊಂದರೆ ಇಲ್ಲ. ಯಾರವ
ಹ್ಞೂ, ಕೆರೆ ಹಾವು ಒಳ್ಳೆ ಗಂಡ ಹಾವು ಇದು.
ಗಂಡ?
ಜಮೀನುಗಳಲ್ಲಿದ್ದರೆ ಉತ್ತಮ ನಿಮಗೇನೆ.
ಹಾಂ ಹಾಂ
ಹೌದು, ಇಲಿ, ಹೆಗ್ಗಣ, ಅಳಿಲು, ಪಕ್ಷಿ ಪಕ್ಷಿ ಎಲ್ಲ ಖಾಲಿ ಆಗ್ತವೆ.
ಹಾಂ ಹಾಂ
ಬೇರೆ ಹಾವುಗಳಿಗೆ ಅವಕಾಶ ಕೊಡಲ್ಲ. ಯಾಕಂದರೆ ನಮ್ಮ ಭಾಗದಲ್ಲಿ ಅತಿ ಉದ್ದ ದಪ್ಪ ಆಗುವಂಥ ಹಾವು ಅಂದ್ರೆ ಇದೊಂದೇ.
ಹ್ಞೂ ಹಾಂ ಹಾಂ.
ಜನ ಕಡೆ ಬಿದ್ದು ಓಡ್ತದೆ. ರೈತ ಮಿತ್ರ ಅಂತ ಕರಿತೀವಿ ಅದಕ್ಕೆ, ಇದನ್ನ ರೈತ ಮಿತ್ರ ಅಂತ ಕರಿತೀವಿ.
ಏನತ್ಲ? ರೈತ ಮಿತ್ತ ಅಂತ.
ಹೌದು, ಇಲಿಗಳು ಕೆಳಗಡೆ ಗೂಡು ಕಟ್ತಾವಲ್ಲ, ಅದೆಲ್ಲ ಖಾಲಿ ಆದಮೇಲೆ ತೆಂಗಿನ ಮರ ಹತ್ತವೆ.
ಹಾಂ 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 ಹಾಂ
ಅಲ್ಲಿರೋ ಇಲಿ ಮತ್ತು ಅಳಿಲುಗಳನ್ನ ತಿನ್ನೋದಕ್ಕೆ ಇವು.
ಹಾಂ
ನಿಮಗೆ ಇಲಿ ಮತ್ತು ಅಳಿಲುಗಳಿಂದ ತೊಂದರೆ, ಯಾಕಂದರೆ ಅವು ಎಳ್ನೀರನ್ನೆಲ್ಲ ಕುಡಿತವೆ.
ಕುಡಿತಾವೆ.
ಅದನ್ನೆಲ್ಲ ಕಂಟ್ರೋಲ್ ಮಾಡೋದು ಈ ಹಾವು.
ಅವು.
ಈಕ್ವಲ್ ಬ್ಯಾಲೆನ್ಸ್ ಮಾಡುತ್ತೆ, ಇರೋ ಜಾಗನೆಲ್ಲ ಆಕ್ವರ್ ಮಾಡ್ಕೊಂತದ.
ಹ್ಞೂ
ಯಾರಿಗೂ ಯಾವ ತೊಂದರೆನೂ ಕೊಡಲ್ಲ ಇವು. ಅಂದರೆ ಪ್ರತಿಯೊಂದು ಹಾವು ತೊಂದರೆ ಕೊಡಲ್ಲ. ಅವಕ್ಕೆ ನಾನು ನಮಗಿಂದ ಗೊತ್ತಿಲ್ಲದೆ ತೊಂದರೆ ಆದರೆ ಮಾತ್ರ ಕಚ್ತವೆ. ಯಾಕಂದರೆ ಹಾವಿರೋ ಜಾಗದಲ್ಲಿ ಜಮೀನುಗಳಿರುವಂಥದ್ದು.
ಹ್ಞೂ ಹ್ಞೂ.
ಕ್ಲೋಸ್ ಮಾಡ್ಬಿಡ್ತೀನಿ ಬನ್ನಿ. ಬಾ. ಸುಮ್ಮನೆ ಸುಮ್ಮನೆ.
ಹತ್ರ ಬಾ, ಹತ್ರ ಬಾ.
ತಕೊಂಡೋಗಿ ಎಲ್ಲಿ ಬಿಟ್ರಿ ಹಾಗಾರೆ?
ಈ ತಗೊಂಡೋಗಿ ಕೆರೆಗಳ ಹತ್ರ ಬಿಡೋದು, ಕೆರೆಗಳ ಆಸುಪಾಸಲ್ಲಿ ಬಿಟ್ಟರೆ ಉತ್ತಮ. ಯಾಕಂದರೆ ಬದುಕು ಉಳಿತವೆ, ನೀರು ಸಿಗ್ತದೆ, ಮತ್ತು ಮೀನುಗಳು ಸಿಗ್ತವೆ, ಅಲ್ಲೇ ಕಪ್ಪೆಗಳು ಇರ್ತವೆ. ಯಾಕಂದರೆ ಕೆರೆ ಆಸುಪಾಸಲ್ಲಿ ವಾಸ ಮಾಡೋದ್ರಿಂದ ಇದನ್ನು ನಾವು ಕೆರೆ ಹಾವು ಅಂತ ಕರಿತೀವಿ. ಇದು ಮನುಷ್ಯನಿಗೆ ಯಾವುದೇ ಅಪಾಯ ಮಾಡಲ್ಲ. ನಮಸ್ತೆ ಸ್ನೇಹಿತರೆ, ಬೆಳಗ್ಗೆ ತಾನೇ ಸಂರಕ್ಷಣೆ ಮಾಡಿದಂಥ ವಿಡಿಯೋ ನೋಡಿದ್ರಲ್ಲ. ಈ ಕೆರೆ ಹಾವು ಒಂದು ರಾಮಸಮುದ್ರ ಅನ್ನೋ ಒಂದು ಊರಲ್ಲಿ ಬ ಹಂದಿಗಾಕೋ ಬಲೆಗೆ ಸಿಗಾಕೊಂಡಿತ್ತು. ಅದನ್ನು ಬಿಡಿಸಿದ್ದೀನಿ ಮತ್ತು ಹಾವು ಆರೋಗ್ಯವಾಗಿದೆ. ಈಗ ಬಿಡ್ತಾ ಇದ್ದೀನಿ, ಅದಕ್ಕೆ ಅನುಗುಣವಾಗುವಂಥ ಅರಣ್ಯ ಪ್ರದೇಶಕ್ಕೆ ಬಿಡ್ತಾ ಇದ್ದೀನಿ ನೋಡಿ. ಹೋಗ್ತಾ ಇದೆ. ನಮಸ್ಕಾರ. ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ ಅವ್ರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದ.